Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಧರ್ಮರಾಜ ಹಾಗೂ ಭೀಮಾರ್ಜುನರಿಗೆ ವಿರಾಟರಾಜನಿಂದ ಗೌರವ. ವಿರಾಟರಾಜನು ತ್ರಿಗರ್ತರನ್ನು ಗೆದ್ದು ಗೋವುಗಳನ್ನು ಹಿಂತಿರುಗಿಸಿ ನಾಲ್ಕು ಜನ ಪಾಂಡವರೊಡನೆ ಊರಿಗೆ ಬಂದನು. ಆಸನಾರೂಢನಾಗಲು ಅವನನ್ನು ಪ್ರಜೆಗಳೆಲ್ಲರೂ ಕಂಡು ಗೌರವಿಸಿ ಅಭಿನಂದಿಸಿದರು. ಅವನು ಅವರನ್ನೆಲ್ಲ ಕಳುಹಿಸಿಕೊಟ್ಟು ಉತ್ತರನೆಲ್ಲಿ ಎಂದು ಕೇಳಿದನು. ಅಲ್ಲಿದ್ದ ಹೆಂಗಸರು, ಹುಡುಗಿಯರು, ಅಂತಃಪುರದ ಪರಿಚಾರಿಕೆಯರು ತುಂಬ ಹರ್ಷದಿಂದ ಕೌರವರು ನಮ್ಮ ಗೋವುಗಳನ್ನು ಹಿಡಿದರು, ದ್ರೋಣ, ಭೀಷ್ಮ, ಕರ್ಣ, ದುರ್ಯೋಧನ, ಅಶ್ವತ್ಥಾಮ ಮೊದಲಾದ ಅತಿರಥರು ಬಂದಿದ್ದಾರೆಂದು ತಿಳಿಯಿತು. ಅವರನ್ನು ಜಯಿಸುತ್ತೇನೆಂದು ಉತ್ತರ ಕುಮಾರನು ತುಂಬ ಸಾಹಸದಿಂದ ಬೃಹನ್ನಳೆಯನ್ನು ಕರೆದುಕೊಂಡು ಒಬ್ಬನೇ ಹೊರಟು ಬಿಟ್ಟನು ಎಂದು ಹೇಳಿದರು. ಇದನ್ನು ಕೇಳಿ ವಿರಾಟರಾಜನು ತುಂಬ ಕಳವಳಗೊಂಡು ತ್ರಿಗರ್ತರಾಜನು ಸೋತು ಹೋದನೆಂದು ಕೇಳಿದರೆ ಕೌರವರು ನಿಲ್ಲಲಾರರು. ಏನೇ ಆಗಲಿ ತ್ರಿಗರ್ತರ ಯುದ್ಧದಲ್ಲಿ ಗಾಯವಡೆಯದೇ ಇರುವ ಯೋಧರು ಕುಮಾರನ ಸಹಾಯಕ್ಕೆ ಹೋಗಿ ಎಂದು ಅಪ್ಪಣೆ ಮಾಡಿ ಅವರನ್ನು ಅವರ ಜೊತೆಗೆ ಚದುರಂಗ ಬಲವನ್ನು ವೇಗವಾಗಿ ಹೋಗುವಂತೆ ಹೇಳಿ ಕಳುಹಿಸಿಕೊಟ್ಟನು. ಮತ್ತೆ ಕುಮಾರನು ಬದುಕಿದ್ದಾನೆಯೋ ಇಲ್ಲವೋ ಬೇಗ ತಿಳಿದುಕೊಂಡು ಬನ್ನಿ. ನನಗೇನೋ ಷಂಡನನ್ನು ಸಾರಥಿಯಾಗಿ ಕರೆದುಕೊಂಡು ಹೋದ ಆತನು ಬದುಕಿಲ್ಲವೆಂದೇ ಎನಿಸುತ್ತಿದೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಧರ್ಮರಾಜನು ನಗುತ್ತ, ಮಹಾರಾಜ, ಬೃಹನ್ನಳೆಯು ಸಾರಥಿಯಾಗಿ ಹೋಗಿದ್ದರೆ ಶತ್ರುಗಳು ಹಸುಗಳನ್ನು ತೆಗೆದುಕೊಂಡು ಹೋಗಲಾರರು. ಆ ಸಾರಥಿಯ ಸಹಾಯದಿಂದ ನಿನ್ನ ಮಗನು ಕೌರವರನ್ನು, ಎಲ್ಲ ರಾಜರನ್ನು, ದೇವ, ಅಸುರ, ಯಕ್ಷ, ನಾಗರನ್ನು ಜಯಿಸುವನು ಎಂದನು. ಈ ಮಧ್ಯೆ ಉತ್ತರನು ಕಳುಹಿಸಿದ ದೂತರು ಓಡಿಬಂದು ಜಯದ ಸುದ್ದಿಯನ್ನು ತಿಳಿಸಿದರು. ಕಂಕನು ಅದನ್ನು ಕೇಳಿ, ಮಹಾರಾಜ, ಭಾಗ್ಯವಶದಿಂದ ನಿನ್ನ ಮಗನು ಬದುಕಿ ಬಂದಿದ್ದಾನೆ, ಗೋವುಗಳನ್ನು ಗೆದ್ದು ತಂದಿದ್ದಾನೆ, ಕೌರವರನ್ನು ಸೋಲಿಸಿ ಓಡಿಸಿದ್ದಾನೆ. ಆದರೆ ಇದರಲ್ಲಿ ಅದ್ಭುತವೇನು ನನಗೆ ತೋರುವುದಿಲ್ಲ. ಬೃಹನ್ನಳೆಯು ಯಾರಿಗೆ ಸಾರಥಿಯೋ ಅವನು ಜಯಿಸುವುದು ಖಂಡಿತ ಎಂದನು. ವಿರಾಟನಿಗೆ ಸಂತೋಷದಿಂದ ಮೈರೋಮಾಂಚನವಾಯಿತು. ವಿರಾಟನು ಸಂತೋಷದಿಂದ ಪಗಡೆಯನ್ನು ತೆಗೆದುಕೊಂಡು ಬಾ ಸೈರಂಧ್ರಿ, ಆಡೋಣ ಬಾ ಕಂಕ ಎಂದು ಕರೆದನು. ಆದರೆ ಕಂಕನು ಹರ್ಷ ಉಕ್ಕುತ್ತಿರುವವರೊಡನೆ ಜೂಜಾಟವಾಡಬಾರದು ಎಂದು ಹೇಳುತ್ತಾರೆ. ಆದ್ದರಿಂದ ಈಗ ನಿನ್ನೊಡನೆ ಪಗಡೆಯಾಡುವುದಕ್ಕೆ ನನಗೆ ಮನಸ್ಸಿಲ್ಲ. ನಿನಗೆ ಇನ್ನು ಯಾವುದಾದರಿಂದಲೂ ಮನಸ್ಸಿಗೆ ಸಂತೋಷವಾಗುವುದಿದ್ದರೆ ಹೇಳು, ಅದನ್ನು ಮಾಡುತ್ತೇನೆ ಎಂದು ಹೇಳಿದನು. ವಿರಾಟನು, ನಿನ್ನಿಂದ ನನಗಿನ್ನೇನು ಪ್ರಿಯವಾಗಬೇಕಿದೆ? ಹೆಣ್ಣು ಬೇಕಿಲ್ಲ, ಹೊನ್ನು ಬೇಕಿಲ್ಲ, ವಸು ಬೇಕಿಲ್ಲ, ಹಸು ಬೇಕಿಲ್ಲ, ಆಟದ ಹೊರತು ಇನ್ನೇನು ಬೇಡ ಎಂದನು. ಕಂಕನು, ಮತ್ತೆ ಈಗ ಜೂಜಾಟವಾಡಿ ಆಗಬೇಕಾದ್ದೇನು ರಾಜೇಂದ್ರ? ಅದು ತುಂಬ ಕೆಟ್ಟದ್ದು. ಯುಧಿಷ್ಠಿರನು ಜೂಜಾಟವಾಡಿ ವಿಸ್ತಾರವಾದ ರಾಜ್ಯವನ್ನು, ದೇವತೆಗಳಂತ ತಮ್ಮಂದಿರನ್ನು, ಸಕಲ ಸಂಪತ್ತನ್ನು ಸೋತನೆಂದು ಕೇಳಿಲ್ಲವೇ? ಇಷ್ಟರ ಮೇಲೂ ಆಡಲೇಬೇಕೆಂದರೆ ಆಡುತ್ತೇನೆ ಎಂದನು. ರಾಜನು ಆಡಲೇಬೇಕು ಎಂದು ಹಠ ಹಿಡಿದನು. ಆಟ ಮೊದಲಾಯಿತು. ಆಡುತ್ತಾ ಮಧ್ಯದಲ್ಲಿ ವಿರಾಟನು ತನ್ನ ಮಗನು ಅಂತ ಕೌರವರನ್ನು ಗೆದ್ದು ಬಂದನು, ನೋಡುದೆಯಾ ಎಂದನು. ಧರ್ಮರಾಜನು ಬೃಹನ್ನಳೆಯು ಸಾರಥಿಯಾಗಿರುವಾಗ ಅವನು ಹೇಗೆ ಗೆಲ್ಲದೆ ಇರುವನು ಎಂದು ಮರುಪ್ರಶ್ನಿಸಿದನು. ಈ ಮಾತನ್ನು ಕೇಳಿ ವಿರಾಟನು ಕೋಪಗೊಂಡು, ಬ್ರಾಹ್ಮಣಾಧಮ, ನನ್ನ ಮಗನನ್ನು ಬಿಟ್ಟು ಆ ನಪುಂಸಕನನ್ನು ಹೊಗಳುತ್ತಿರುವೆಯ? ಯಾವುದು ಆಡಬೇಕು, ಯಾವುದು ಆಡಬಾರದು ಎಂದು ಅರಿಯದೆ ನನ್ನನ್ನು ನೀನು ಅವಮಾನಪಡಿಸುತ್ತಿರುವೆ. ಭೀಷ್ಮ, ದ್ರೋಣ ಮುಂತಾದವರೆಲ್ಲರನ್ನು ನನ್ನ ಮಗನು ಏಕೆ ಜಯಿಸಬಾರದು? ಎಲೈ ಬ್ರಾಹ್ಮಣಾಧಮ, ನಿನ್ನ ವಯಸ್ಸಿನ ಮೇಲೆ ದೃಷ್ಟಿಯಿಟ್ಟು ಈ ಅಪರಾಧವನ್ನು ಕ್ಷಮಿಸಿದ್ದೇನೆ. ಜೀವದ ಮೇಲೆ ಆಸೆ ಇದ್ದರೆ ಮತ್ತೆ ಇಂಥ ಮಾತನಾಡಬೇಡ ಎಂದು ಗದರಿಸಿದನು. ಧರ್ಮರಾಜನು ದ್ರೋಣ, ಭೀಷ್ಮ, ಅಶ್ವತ್ಥಾಮ, ಕರ್ಣ, ಕೃಪ, ದುರ್ಯೋಧನ ಮತ್ತು ಇತರ ಮಹಾರಥರು ಒಟ್ಟಿಗೆ ಬಂದಿರುವಾಗ ಬೃಹನ್ನಳೆಯ ಹೊರತು ಮತ್ತಾರು ಅವರೆದುರಿಗೆ ನಿಂತು ಯುದ್ಧ ಮಾಡುವರು ಎಂದು ಕೇಳಿದನು. ವಿರಾಟನು ರೇಗಿ, ಎಷ್ಟು ಸಲ ಬೇಡವೆಂದರೂ ನಿನ್ನ ಮಾತನ್ನು ನೀನು ಬಿಡುವುದಿಲ್ಲ. ಶಾಸ್ತಿ ಮಾಡುವವರಿಲ್ಲದಿದ್ದರೆ ಯಾರು ತಾನೇ ಸರಿಯಾದ ದಾರಿಯಲ್ಲಿ ನಡೆಯುತ್ತಾರೆ? ಎಂದಿಗೂ ಅದು ನೀನು ಹೇಳಿದಂತೆ ಇರಲಾರದು ಎಂದು ಛೀಗುಟ್ಟಿ ಯುಧಿಷ್ಠಿರನ ಮುಖದ ಮೇಲೆ ದಾಳವನ್ನು ಬಲವಾಗಿ ಎಸೆದನು. ಆ ಏಟಿಗೆ ಅವನ ಮೂಗಿನಿಂದ ಬಳಬಳನೆ ರಕ್ತ ಸುರಿಯಲಾರಂಭಿಸಿತು. ಅದು ನೆಲದ ಮೇಲೆ ಬೀಳದಂತೆ ಧರ್ಮರಾಜನು ಎರಡು ಕೈಗಳಿಂದಲೂ ಹಿಡಿದುಕೊಂಡು ಹತ್ತಿರದಲ್ಲಿದ್ದ ದ್ರೌಪದಿಯನ್ನು ನೋಡಿದನು. ಅವಳು ಅವನ ಮನೋಗತವನ್ನು ಅರಿತುಕೊಂಡು ಒಂದು ಬಂಗಾರದ ಪಾತ್ರೆಯಲ್ಲಿ ಆ ಸುರಿಯುತ್ತಿದ್ದ ರಕ್ತವನ್ನೆಲ್ಲ ಹಿಡಿದುಕೊಂಡಳು. ಇತ್ತ ಉತ್ತರ ಕುಮಾರನು ವೈಭವದಿಂದ ಆರತಿ ಬೆಳಗಿ ಸ್ವಾಗತಿಸಲಾಯಿತು. ಹಸ್ತಿನಾವತಿಯ ಸೇನೆಯನ್ನು ಹಿಮ್ಮೆಟ್ಟಿಸಿದ ವೀರರಾಜಕುಮಾರನಿಗೆ ಜಯವಾಗಲಿ ಎಂಬ ಘೋಷಣೆ ಮುಗಿಲು ಮುಟ್ಟಿತ್ತು. ದ್ವಾರಪಾಲಕರು ಒಳಕ್ಕೆ ಬಂದು ವಿರಾಟರಾಜನನ್ನು ಕಂಡು, ಮಹಾರಾಜ, ಉತ್ತರ ಕುಮಾರನು ಬೃಹನ್ನಳೆಯು ಬಾಗಿಲಿನಲ್ಲಿ ನಿಂತಿದ್ದಾರೆ ಎಂದು ಹೇಳಲು ಅವನು, ಅವರನ್ನು ಬೇಗ ಕರೆದುಕೊಂಡು ಬಾ, ಅವರನ್ನು ನೋಡಬೇಕೆಂದು ತುಂಬ ಆಸೆಯಾಗಿದೆ ಎಂದನು. ಯುಧಿಷ್ಠಿರನು ಅವನ ಕಿವಿಯಲ್ಲಿ ಮೆಲ್ಲಗೆ, ಉತ್ತರ ಕುಮಾರನೊಬ್ಬನನ್ನೇ ಕರೆದುಕೊಂಡು ಬಾ, ಬೃಹನ್ನಳೆಯನ್ನು ಕರೆತರಬೇಡ, ಯುದ್ಧದಲ್ಲಿ ಹೊರತು ಬೇರೆ ಕಡೆ ಯಾರಾದರೂ ನನ್ನ ದೇಹದಲ್ಲಿ ಗಾಯ ಮಾಡಿದರೆ ಅಥವಾ ರಕ್ತ ಬರಿಸಿದರೆ ಅವರನ್ನು ಜೀವದಿಂದಿರಿಸುವುದಿಲ್ಲ ಎಂಬುದು ಅವನ ಪ್ರತಿಜ್ಞೆ. ಈಗ ನನ್ನ ಮೈ ಮೇಲೆ ರಕ್ತವನ್ನು ಕಂಡರೆ ಅವನು ರೇಗಿ ವಿರಾಟನನ್ನು ಪರಿವಾರ ಸಮೇತನಾಗಿ ನಿರ್ಮೂಲನ ಮಾಡಿಯಾನು ಎಂದು ಹೇಳಿದನು. ಅದರಂತೆ ಉತ್ತರನೊಬ್ಬನೇ ಬಂದು ತಂದೆಯ ಕಾಲಿಗೆ ನಮಸ್ಕಾರ ಮಾಡಿ ಧರ್ಮರಾಜನ ಕಡೆಗೆ ನೋಡಲು ಅವನು ನೆಲದ ಮೇಲೆ ಕುಳಿತಿದ್ದಾನೆ, ರಕ್ತದಿಂದ ತೋಯ್ದಿದ್ದಾನೆ. ಸೈರಂಧ್ರಿ ಹತ್ತಿರ ನಿಂತಿದ್ದಾಳೆ. ಅದನ್ನು ಕಂಡು ಉತ್ತರನು ಕೂಡಲೇ, ಮಹಾರಾಜ, ಯಾರು ಈತನನ್ನು ಹೊಡೆದವರು, ಯಾರು ಈ ಪಾಪಕಾರ್ಯವನ್ನು ಮಾಡಿದವರು ಎಂದು ಕೇಳಿದನು. ವಿರಾಟನು, ನಾನೇ ಹೊಡೆದೆ, ಅವನಿಗೆ ಇನ್ನೂ ಶಾಸ್ತಿಯಾಗಬೇಕಿತ್ತು. ಶೂರನಾದ ನಿನ್ನನ್ನು ಹೊಗಳುವುದಕ್ಕೆ ಬದಲಾಗಿ ಅವನು ಷಂಡನನ್ನು ಹೊಗಳುತ್ತಾನೆ ಎಂದನು. ಉತ್ತರನು, ಮಹಾರಾಜ, ನೀನು ಅಕಾರ್ಯವನ್ನು ಮಾಡಿದೆ. ಬೇಗ ಆತನನ್ನು ಸಮಾಧಾನಗೊಳಿಸಿ ಸುಮುಖನನ್ನಾಗಿ ಮಾಡಿಕೋ. ಬ್ರಹ್ಮ ವಿಷವು ಮಹಾಘೋರವಾದದ್ದು, ಅದು ಬೇರು ಸಹಿತ ಸುಡುತ್ತದೆ ಎಂದನು. ಅದರಂತೆ ವಿರಾಟರಾಜನು ಧರ್ಮರಾಜನನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಧರ್ಮರಾಜನು, ಮಹಾರಾಜ, ನಾನು ಕ್ಷಮಿಸಿ ಎಷ್ಟೋ ಹೊತ್ತಾಯಿತು, ನನಗೆ ಕೋಪವಿಲ್ಲ. ನನ್ನ ಮೂಗಿನಿಂದ ಈ ರಕ್ತವು ನೆಲದ ಮೇಲೆ ಬಿದ್ದಿದ್ದರೆ ನೀನು ರಾಷ್ಟ್ರಸಹಿತನಾಗಿ ನಾಶ ಹೊಂದುತ್ತಿದ್ದೆ. ನಾನಾಗಿ ಯಾರಿಗೂ ಕೆಡುಕು ಮಾಡದಿದ್ದರೂ ತಾನಾಗಿಯೇ ಕೆಡುಕಾಗುವುದು ಎಂದು ಉತ್ತರವಿತ್ತನು. ರಕ್ತ ಸೋರುವುದು ನಿಂತ ಮೇಲೆ ಬೃಹನ್ನಳೆಯ ಬಂದು ವಿರಾಟನಿಗೂ ಕಂಕನಿಗೂ ನಮಸ್ಕರಿಸಿದಳು. ವಿರಾಟನು ತನ್ನ ಮಗನನ್ನು ಹೊಗಳಲು ಪ್ರಾರಂಭಿಸಿದಾಗ ವಿಶೇಷ ಆಸನದಲ್ಲಿ ಕುಳಿತ ಉತ್ತರ ಕುಮಾರನು ಅಲ್ಲಿಂದೆದ್ದು, ಅಪ್ಪ, ಕುರುಸೇನೆಯನ್ನು ಸೋಲಿಸಿದವನು ನಾನಲ್ಲ, ಈ ಬೃಹನ್ನಳೆ ಯಾರೆಂದು ತಿಳಿದಿರುವೆ? ಪಾಂಡವರಲ್ಲಿ ವೀರ, ಮೂರು ಲೋಕದ ಗಂಡ ಎಂದು ಖ್ಯಾತಿ ಪಡೆದ ಅರ್ಜುನನು. ಇವನೇ ಕೌರವರನ್ನು ದಿಕ್ಕೆಟ್ಟು ಓಡಿಸಿದ್ದಾನೆ. ನಾನು ಇವನ ಸಾರಥಿಯಾಗಿ ಕೆಲಸ ಮಾಡಿದ್ದೇನೆ. ಅಪ್ಪ, ನಾವು ನಂಬಿದಂತೆ ಈ ಮಹಾತ್ಮರಾದ ಕಂಕಭಟ್ಟರು ಸಾಧಾರಣ ವ್ಯಕ್ತಿಯಲ್ಲ, ಪಾಂಡವರಲ್ಲಿ ಹಿರಿಯರಾದ ಧರ್ಮರಾಜರು ಎಂದು ಹೇಳಿದನು. ಮಗನ ಮಾತನ್ನು ಕೇಳಿದ ವಿರಾಟರಾಜನು ಆ ಕ್ಷಣದಲ್ಲಿ ಸಿಂಹಾಸನದಿಂದ ಇಳಿದು ಬಂದು ಕಂಕಭಟ್ಟರನ್ನು ಕರೆದು ತಂದು ಸಿಂಹಾಸನದಲ್ಲಿ ಕುಳ್ಳರಿಸಿ ವಂದಿಸಿದನು. ಯುಧಿಷ್ಠಿರ ಚಕ್ರವರ್ತಿ, ನನ್ನನ್ನು ಕ್ಷಮಿಸು, ನೀವು ಯಾರೆಂದು ತಿಳಿಯದೆ ಸೇವಕನಂತೆ ನಡೆಸಿಕೊಂಡೆ, ಕ್ಷಮಿಸಿ ಎಂದು ಬೇಡಿಕೊಂಡನು. ಧರ್ಮರಾಜನು, ಮಹಾರಾಜ, ನೀವು ಕ್ಷಮೆ ಕೋರುವುದು ಬೇಡ. ನಾವು ಅಜ್ಞಾತವಾಸವನ್ನು ಈ ರಾಜ್ಯದಲ್ಲಿಯೇ ಕಳೆದಿದ್ದೇವೆ. ನಮಗೆ ನಮ್ಮ ಮನೆಗಿಂತಲೂ ಹೆಚ್ಚು ಗೌರವ, ಸಂತಸ ಇಲ್ಲಿ ದೊರಕಿದೆ.
ನೀವು ನಮಗೆಲ್ಲರಿಗೂ ಆಶ್ರಯ ಕೊಟ್ಟು ಉಪಕಾರ ಮಾಡಿರುವಿರಿ. ಆದ್ದರಿಂದ ಪಾಂಡವರ ವತಿಯಿಂದ ನಾನೇ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದನು. ಆ ಕ್ಷಣದಲ್ಲಿ ವಿರಾಟರಾಜನು ಬಲ್ಲವ, ಬೃಹನ್ನಳೆ, ಸೈರಂಧ್ರಿ, ಗ್ರಂಥಿಕ ಮತ್ತು ತಂತಿಪಾಲರನ್ನು ಕರೆಸಿದನು. ಅವರೆಲ್ಲರಿಗೂ ಉತ್ತಮ ವಸ್ತ್ರಾಭರಣಗಳನ್ನು ಕೊಟ್ಟು ರಾಜರಂತೆ ನೋಡಿಕೊಂಡನು. ವಿರಾಟರಾಜನು ಎಲ್ಲರನ್ನೂ ವಂದಿಸುತ್ತಾ, ನಿಮ್ಮಂತಹ ಪುಣ್ಯ ಪುರುಷರನ್ನು ಸೇವಕರಂತೆ ಕಂಡಿದ್ದನ್ನು ಕ್ಷಮಿಸಿರಿ. ಬಲ್ಲವನು ನನ್ನ ಪ್ರಾಣವನ್ನೇ ಉಳಿಸಿದನು. ಮಲ್ಲರನ್ನು ಜಯಿಸಿದ ದೇಶದ ಕೀರ್ತಿ ಹೆಚ್ಚಿಸಿದನು. ಅರ್ಜುನನು ಕೌರವರನ್ನು ಸೋಲಿಸಿ ಜಯ ತಂದುಕೊಟ್ಟನು. ನೀವೆಲ್ಲರೂ ಅಜ್ಞಾನದಿಂದ ನಾವು ಮಾಡಿದ ಅಪರಾಧವನ್ನು ಕ್ಷಮಿಸಿರೆಂದು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ ಎಂದು ಕಣ್ಣೀರು ಸುರಿಸಿದನು. ಧರ್ಮರಾಜನು, ಮಹಾರಾಜ, ಆಗಿದ್ದು ಆಗಿ ಹೋಯಿತು. ನಾವು ಅಜ್ಞಾತವಾಸದಲ್ಲಿದ್ದೆವು. ಆದ್ದರಿಂದ ನಿಮ್ಮ ತಪ್ಪೇನೂ ಇಲ್ಲ. ಅದಕ್ಕಾಗಿ ದುಃಖಿಸಬೇಡಿ ಎಂದು ವಿರಾಟರಾಜನನ್ನು ಸಮಾಧಾನಪಡಿಸಿದನು. ವಿರಾಟರಾಜನ ಅರಮನೆಯಲ್ಲಿ ಪಾಂಡವರು ಅಜ್ಞಾತವಾಸವನ್ನು ಕಳೆದಿದ್ದಾರೆ ಎಂಬ ಸುದ್ದಿಯು ಎಲ್ಲ ಕಡೆಯೂ ಹರಡಿತು. ಪಾಂಡವರು ಗೌರವದಿಂದ ವಿರಾಟರಾಜನಲ್ಲಿಯೇ ಉಳಿಯಲಾರಂಭಿಸಿದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.